Hi all, welcome to LR's View channel. ಇವತ್ತು ನಾನು ರಾಗಿ ಮುದ್ದೆ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾನು ಒಂದು ಪಾತ್ರೆಗೆ ಒಂದು ಸ್ವಲ್ಪ ನೀರನ್ನ ಹಾಕಿ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಮತ್ತು ಇನ್ನೊಂದು ಬೌಲಲ್ಲಿ ನೀರು ಹಾಕಿ ಒನ್ ಟೇಬಲ್ ಸ್ಪೂನಷ್ಟು ರಾಗಿ ಹಿಟ್ಟನ್ನ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಬಿಸಿ ಮಾಡೋಕ್ಕಿಟ್ಟಿರೋ ನೀರಿಗೆ ಒನ್ ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಬಿಸಿ ಆದ ನಂತರ ನಾವು ಈಗ ಕಲಸಿಟ್ಕೊಂಡಿರೋ ರಾಗಿ ಹಿಟ್ಟನ್ನ ಹಾಕ್ಕೋಬೇಕು. ನೋಡಿ, ಈ ಥರ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಅದು ಚೆನ್ನಾಗಿ ಕುದಿ ಬರಬೇಕು. ತುಪ್ಪ ಏನಕ್ಕೆ ಹಾಕೋದು ಅಂದರೆ ತುಂಬ ಸಾಫ್ಟಾಗಿ ಟೇಸ್ಟು ಚೆನ್ನಾಗಿರುತ್ತೆ, ನಿಮಗೆ ಗಂಟು ಗಂಟು ಬರಲ್ಲ. ಅದರಿಂದ ನಾವು ತುಪ್ಪನ ಹಾಕ್ಕೋಬೇಕಾಗತ್ತೆ, ಚೆನ್ನಾಗಿರುತ್ತೆ ಅಂತ. ನೋಡಿ, ಈ ಥರ ಚೆನ್ನಾಗಿ ಕುದಿ ಬರಬೇಕು. ಈ ಥರ ಕುದಿ ಬಂದಮೇಲೆ ನಾವು ನಂತರ ನಾವು ರಾಗಿ ಹಿಟ್ಟನ್ನ ಸೇರಿಸ್ಕೋಬೇಕಾಗತ್ತೆ. ಮುಂಚೆನೇ ಸೇರಿಸ್ಕೊಂಬಿಟ್ರೆ ಹಿಟ್ಟೆಲ್ಲ ಗಂಟು ಗಂಟಾಗಿ ಬರುತ್ತೆ. ಅದರಿಂದ ನಾವು ನೀರು ಚೆನ್ನಾಗಿ ಕುದಿದ ನಂತರ ನಾವು ಹಾಕ್ಕೋಬೇಕಾಗತ್ತೆ. ನಾನು ಇವಾಗ ನೀರು ಕುದ್ದಿದೆ. ಇವಾಗ ನಾನು ಸ್ವಲ್ಪ ಸ್ವಲ್ಪ ಹಿಟ್ಟನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕೆಲವ್ರಿಗೆ ಇದ್ರ ಮೆಷರ್ಮೆಂಟ್ ಬರಲ್ಲ. ಅವಾಗ ನೀವೇನು ಮಾಡ್ಕೊಳ್ಳಿ ಗೊತ್ತಾ, ಒಂದು ಕಪ್ಗೆ ಎರಡು ಕಪ್ಪಷ್ಟು ನೀರು ಹಾಕ್ಕೊಳ್ಳಿ. ಮತ್ತು ಹಿಟ್ಟನ್ನ ಹಾಕುವಾಗ ನೋಡ್ಕೊತಾ ಇರಿ. ಈಗ ತಿರುವುವಾಗ ನಿಮಗೆ ಸ್ವಲ್ಪ ಗಟ್ಟಿ ಅನಿಸಿದ್ರೆ ಹಿಟ್ಟನ್ನ ಹಾಕೋದು ನಿಲ್ಲಿಸ್ಕೊಂಬಿಡಿ, ಸಾಕಾಗುತ್ತೆ ಅಷ್ಟಿಟ್ಟು. ನೋಡಿ, ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನೊಂದು ಮೂರು ಸೌಟಷ್ಟು ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ನೀರಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಒಂದು ಸ್ವಲ್ಪನೂ ಗಂಟೆ ಇರಲ್ಲ, ಬೇಗ ಬೇಗ ಮಿಕ್ಸ್ ಮಾಡಬೇಕಾಗುತ್ತೆ. ಕೆಲವರು ಬೇರೆ ಥರ ಮಾಡ್ತಾರೆ, ಅಂದರೆ ನೀರು ಕುದಿಯುವಾಗಲೇ ಹಿಟ್ಟನ್ನೆಲ್ಲ ಹಾಕಿ ಹಿಟ್ಟು ಚೆನ್ನಾಗಿ ಬೆಂದ ನಂತರ ಮಿಕ್ಸ್ ಮಾಡ್ಕೊತಾರೆ, ಆ ಥರ ಮಾಡ್ಬೋದು. ಬಟ್ ಇದು ತುಂಬ ಈಸಿ ಮೆಥಡು. ಇದಕ್ಕೆ ಯಾವುದೇ ರೀತಿ ಮುದ್ದೆ ಕೋಲಾಗಲಿ ಅಥವಾ ಮುದ್ದೆನೇ ಎಕ್ಸ್ಪೀರಿಯೆನ್ಸ್ ಇರೋರೇ ಮಾಡಬೇಕು ಆ ಥರ ಅನ್ ಏನಿಲ್ಲ, ಯಾರು ಕೂಡ ಆದರೂ ಮಾಡ್ಬೋದು ಆರಾಮಾಗಿ. ಹೊಸ್ದಾಗಿ ಫಸ್ಟ್ ಟೈಮ್ ಮುದ್ದೆ ಮಾಡೋರು ಕೂಡ ಈ ಮೆಥಡಲ್ಲಿ ಆರಾಮಾಗೆ ಮಾಡ್ಕೊಬೋದು. ತುಂಬ ಈಸಿ, ಸುಲಭವಾಗಿ ಕೂಡ ಇದು ಬೇಗ ಆಗಿಬಿಡುತ್ತೆ. ನೋಡಿ, ಈ ಥರ ನೋಡಿ ಒಂದು ಐದು ನಿಮಿಷ ಆದರೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಎಲ್ಲಾದರೂ ಸ್ವಲ್ಪನೂ ಗಂಟು ಕಾಣಿಸ್ತಾ ಇಲ್ಲ ಅಲ್ಲ. ಅದಕ್ಕೆ ನಾವು ಈ ಥರ ಫಸ್ಟೇ ಒಂದು ಬೌಲ್ಗೆ ನೀರು ಹಾಕಿ ಒಂದು ಟೇಬಲ್ ಸ್ಪೂನಷ್ಟು ರಾಗಿ ಹಿಟ್ಟನ್ನ ಹಾಕ್ಕೊಂಡು ನೀರು ಮಿಕ್ಸ್ ಮಾಡಿ ಆಮೇಲೆ ನಾವು ಹಿಟ್ಟು ಹಾಕ್ಕೊಳ್ಳೋದ್ರಿಂದ ನೋಡಿ ಈ ಥರ ಸ್ವಲ್ಪನೂ ಕೂಡ ಗಂಟು ಬರಲ್ಲ. ನೋಡಿ, ಎಷ್ಟು ಸಾಫ್ಟಾಗಿ ಚೆನ್ನಾಗಾಗಿದೆ, ಪರ್ಫೆಕ್ಟಾಗಿದೆ. ಇದನ್ನು ನೋಡಿ ಈ ಥರನೇ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ನೀವು ಇದನ್ನು ಮುದ್ದೆ ಕೋಲಲ್ಲೇ ಮಾಡಬೇಕಂತ ಏನಿಲ್ಲ, ಯಾವುದ್ರಲ್ಲಿ ಕೂಡ ಆದರೂ ಬೇಗನೆ ಮಾಡ್ಕೊಬೋದು, ತುಂಬ ಸುಲಭವಾಗಿ ಮಾಡ್ಕೊಬೋದು. ಈ ಥರ ಎರಡು ನಿಮಿಷ ಆದರೂ ನಾವು ಕ್ಲೋಸ್ ಮಾಡಿ ಅದನ್ನು ಬೇಯಿಸ್ಬೇಕಾಗತ್ತೆ. ಚೆನ್ನಾಗಿ ಬೇಯಬೇಕದು. ಚೆನ್ನಾಗಿ ಬೆಂದ ನಂತರ ನಾವು ಮತ್ತೆ ಒಂದು ಸಲ ತಿರುಗಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ನೋಡಿ ಈ ಥರ ಆಗಿರುತ್ತಲ್ವ ಹಿಟ್ಟು, ಮತ್ತೆ ತಿರುಗಿಸ್ಕೋಬೇಕು. ಅದು ಚೆನ್ನಾಗಿ ಬೇಯಬೇಕಲ್ವ, ಬೆಂದ ನಂತರ ನಾವು ಅದನ್ನು ನಾವು ಮುದ್ದೆ ಕಟ್ಟೋಕ್ಕಾಗೋದು. ನೋಡಿ, ಈ ಥರ ನೋಡಿ ಬೆಂದರೆ ಅದೇ ಬಿಟ್ಕೊಳ್ಳುತ್ತೆ ನೀಟಾಗಿ. ನೋಡಿ, ಒಂದು ಸ್ವಲ್ಪನೂ ಕೂಡ ತಳ ಹತ್ತಲ್ಲ, ಅದು ತುಪ್ಪ ಹಾಕೋದ್ರಿಂದ ನೀಟಾಗಿ ಬರುತ್ತೆ, ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನೀವು ಕೂಡ ಟ್ರೈ ಮಾಡಿ. ಫಸ್ಟ್ ಟೈಮ್ ಮಾಡೋರು ಕೂಡ ಇದನ್ನು ಈಸಿಯಾಗಿ ಮಾಡ್ಕೊಬೋದು. ಒಂದು ಸಲ ಟ್ರೈ ಮಾಡಿ, ತುಂಬಾ ಸುಲಭವಾಗಿ ಮಾಡ್ಕೊಬೋದು. ಕೆಲವರು ಸಾಲ್ಟ್ ಕೂಡ ಹಾಕ್ಕೊತಾರೆ, ಟೇಸ್ಟ್ ಇರುತ್ತೆ ಅಂತ. ಬಟ್ ನಾನಿಲ್ಲಿ ಸಾಲ್ಟನ್ನ ಯೂಸ್ ಮಾಡ್ಕೊತಾ ಇಲ್ಲ, ಹಾಗೆ ಮಾಡ್ಕೊತಾ ಇದ್ದೀನಿ. ನಾವು ಹೇಗೆ ರೆಗ್ಯುಲರಾಗಿ ಮಾಡ್ಕೊತೀವಿ ಮುದ್ದೆನ ಹಾಗೆ ಈ ರೀತಿ ಮಾಡ್ಕೊತಾ ಇದ್ದೀನಿ. ನಂತರ ನಾನು ಗ್ಯಾಸ್ ಸ್ಟವ್ನ ಆಫ್ ಮಾಡಿಕೊಂಡು ಪಕ್ಕದಲ್ಲಿ ಇಟ್ಕೊಂಡು ಮುದ್ದೆ ತಟ್ತಾರಲ್ವ, ಅದರಲ್ಲಿ ನೀಟಾಗಿ ಒಂದೆರಡು ಸಲ ತಟ್ತಾ ಇದ್ದೀನಿ. ತಟ್ಟಿದ ತಕ್ಷಣ ತುಂಬ ನೋಡಿ ಇಷ್ಟು ಚೆನ್ನಾಗಿ ರೋಲ್ ಆಗ್ತಾಯಿದೆ. ಚೆನ್ನಾಗಿ ಬೆಂದರೆ ಮುದ್ದೆ ತುಂಬಾ ಗುಂಡಿಗೆ ತುಂಬ ಚೆನ್ನಾಗಿ ಬರುತ್ತೆ ಮುದ್ದೆ. ನೋಡಿ, ಇನ್ನೊಂದು ಮೆಥಡಲ್ಲಿ ಅಂತಂದರೆ ನೋಡಿ, ಒಂದು ಬೌಲ್ಗೆ ಹಾಕ್ಕೊಂಡು ಹಾಗೆ ರೋಲ್ ಮಾಡಿಬಿಟ್ರೂ ಕೂಡ ಮುದ್ದೆ ಬೇಗನೆ ಗುಂಡಿಗೆ ಬರುತ್ತೆ. ತುಂಬ ಬಿಸಿ ಮಾಡೋಕ್ಕಾಗಲ್ಲ ಅಂತ ಹೇಳೋರು ನೋಡಿ ಈ ಮೆಥಡಲ್ಲಿ ಕೂಡ ಮಾಡ್ಕೊಬೋದು. ನೋಡಿ ನೋಡಿ ಮುದ್ದೆ ತುಂಬಾ ಚೆನ್ನಾಗಾಗಿದೆ. ಕೈಗೆ ಅಂಟಬಾರ್ದು, ಆವಾಗ ಮುದ್ದೆ ನೀಟಾಗಿ ಬೆಂದಿದೆ ಅಂತ ಅರ್ಥ. ನಾನು ಇದಕ್ಕೆ ಮೊಳಕೆ ಕಾಳನ್ನ ಸಾಂಬಾರು ಮಾಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಉಪ್ಸಾರು ಬಸ್ಸಾರು ಎಲ್ಲದಕ್ಕೂ ಕೂಡ ಮುದ್ದೆ ತುಂಬ ಚೆನ್ನಾಗಿರುತ್ತೆ.
ನೀವು ಕೂಡ ಈ ಮೆಥಡಲ್ಲಿ ಟ್ರೈ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you all.